ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ನಿನ್ನೆ ಹಾಸನದ ಸಿಟಿ ಬಸ್ ನಿಲ್ದಾಣ ಅದು ಡೆಂಗ್ಯೂ ಹರಡುವಿಕೆಯ ಪವರ್ ಸೆಂಟರ್ ಆಗಿದೆ ಅಂತ ವಿವಿಸಿ ವಾಹಿನಿಯಲ್ಲಿ ಒಂದು ವರದಿಯನ್ನ ಪ್ರಸಾರವನ್ನ ಮಾಡಲಾಗಿತ್ತು. ಯಾಕೆ ಅಂತ ಅಂದ್ರೆ ಪ್ರತಿನಿತ್ಯ ಸಾವಿರಾರು ಜನ ಓಡಾಡ್ತಕ್ಕಂಥ ಹಾಸನದ ಸಿಟಿ ಬಸ್ ನಿಲ್ದಾಣದ ಆಸುಪಾಸು ಹಿಂಭಾಗದಲ್ಲಿ ಸಿಕ್ಕಾಪಟ್ಟೆ ಅನೈರ್ಮಲ್ಯತೆ ನಿರ್ಮಾಣವಾಗಿತ್ತು. ನೀವು ಆ ದೃಶ್ಯಾವಳಿಗಳನ್ನ ನಿನ್ನೆ ಸುದ್ದಿಯಲ್ಲಿ ನೋಡಿದ್ರಿ. ಯಾವ ಮಟ್ಟಕ್ಕೆ ಅಲ್ಲಿಯ ಸ್ಥಿತಿ ನಿರ್ಮಾಣ ಆಗಿತ್ತು ಅಂತ ಅಂದ್ರೆ ಡೆಂಗ್ಯೂ ಹರಡುವಿಕೆಯ ಪವರ್ ಸೆಂಟರ್ ಅಂತಾನೆ ನಾವು ಟ್ಯಾಗ್ಲೈನ್ ಅನ್ನ ಕೊಟ್ಟಿದ್ವಿ. ಕಾರಣ ಅತಿ ಹೆಚ್ಚು ಅನೈರ್ಮಲ್ಯತೆಯಿಂದ ಕೂಡಿತ್ತು. ಪ್ರತಿ ದಿವಸ ಬಸ್ ನಿಲ್ದಾಣಕ್ಕೆ ಹೋಗೋರು ಬರೀ ಹಾಸನವ್ರು ಮಾತ್ರ ಅಲ್ಲ, ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ ಜನಗಳು ಬರ್ತಾ ಇದ್ರು, ವಿದ್ಯಾರ್ಥಿಗಳು ಬರ್ತಾ ಇದ್ರು, ಹಿರಿಯರು, ಮಕ್ಕಳು, ಮಹಿಳೆಯರು, ಪುರುಷರು, ಯುವತಿಯರು ಎಲ್ಲರೂ ಕೂಡ ಈ ಜಾಗದಲ್ಲಿ ಓಡಾಡ್ತಾ ಇದ್ರು. ಜೊತೆ ಜೊತೆಗೆ ಇದರ ಪಕ್ಕದಲ್ಲೇ ಕಟ್ಟಿನಕೆರೆ ಮಾರುಕಟ್ಟೆ ಇತ್ತು. ಅಲ್ಲಿ ವ್ಯಾಪಾರಸ್ಥರು ಬೆಳಗ್ಗೆಯಿಂದ ಸಂಜೆವರೆಗೂ ವ್ಯಾಪಾರ ಮಾಡ್ತಾ ಇದ್ರು. ಇದರ ಜೊತೆ ಜೊತೆಗೆ ಅಲ್ಲಿಗೆ ವ್ಯಾಪಾರ ಮಾಡ್ತಕ್ಕಂಥವ್ರು ಒಂದ್ ಕಡೆ ಆದ್ರೆ ಖರೀದಿ ಮಾಡಕ್ ಬರ್ತಕ್ಕಂಥ ಗ್ರಾಹಕರು ಮತ್ತೊಂದು ಕಡೆ. ಇವರೆಲ್ಲರಿಗೂ ಕೂಡ ಇಲ್ಲಿ ಅನೈರ್ಮಲ್ಯತೆಯಿಂದ ಸೊಳ್ಳೆಗಳ ಉಗಮ ಸ್ಥಾನವಾಗಿ ನಿರ್ಮಾಣವಾಗಿ ಇದರಿಂದ ಡೆಂಗ್ಯೂ ಹೆಚ್ಚಳವಾಗುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡಿದ್ವಿ. ವರದಿ ಬಿತ್ತರವಾದ 24 ಗಂಟೆ ಒಳಗಡೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡಿದ್ದಾರೆ. ಪರಿಣಾಮ ಇವತ್ತು ಅನೈರ್ಮಲ್ಯತೆಯಿಂದ ಸಂಪೂರ್ಣವಾಗಿ ಗಬ್ಬು ನಾರ್ತಾ ಇದ್ದಂತ ಸ್ಥಳದಲ್ಲಿ ಸ್ವಚ್ಛತಾ ಕಾರ್ಯ ಪ್ರಾರಂಭವಾಗಿದೆ. ಎಸ್, ಇದು ಇಂಪ್ಯಾಕ್ಟ್ ಅಂದ್ರೆ ಇದು ಇಂಪ್ಯಾಕ್ಟ್. ನಾವು ನೆನ್ನೆ ಹೇಳಿದ್ವಿ, ಸುದ್ದಿಯನ್ನ ಬ್ರೇಕ್ ಮಾಡ್ಬೇಕಾದ್ರೆ ಹೇಳಿದ್ವಿ, ಈ ಸುದ್ದಿಯನ್ನ ನಾವಿಲ್ಲಿಗೆ ನಿಲ್ಸೋದಿಲ್ಲ. ಒಂದ್ ಸುದ್ದಿ ಮಾಡಿ ಕೈ ತಳ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಲ್ಲ. We have to follow it, follow up ಮಾಡ್ಬೇಕದನ್ನ, ಆ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ವಿ, ಸಂಬಂಧಪಟ್ಟ ಶಾಸಕರು, ಜನಪ್ರತಿನಿಧಿಗಳ ಗಮನಕ್ಕೆ ತಂದ್ವಿ. ಪರಿಣಾಮ ಕೇವಲ 24 ಗಂಟೆ ಒಳಗೆ ಅದೆಷ್ಟು ವರ್ಷಗಳಿಂದ ಗಬ್ಬು ನಾರ್ತಾ ಇತ್ತೋ ಇದು, ಅದೆಷ್ಟು ವರ್ಷಗಳಿಂದ ಈ ಪರಿಸ್ಥಿತಿ ದುಸ್ಥಿತಿ ನಿರ್ಮಾಣವಾಗಿತ್ತೋ ಅದಕ್ಕೆ ಒಂದು ಫುಲ್ ಸ್ಟಾಪ್ ಬಿದ್ದಂತಾಗಿದೆ. ಕಾರ್ಯಪ್ರವೃತ್ತರಾಗಿ ಈಗಾಗಲೇ ಅರ್ಧಕ್ಕೆ ಅರ್ಧ ಅನೈರ್ಮಲ್ಯತೆಯನ್ನ ಸ್ವಚ್ಛತೆ ಮಾಡಲಾಗಿದೆ. ಜೆಸಿಬಿಗಳು ಸೇರಿದಂತೆ ಏನೇನ್ ಸಾಧನಗಳು ಬೇಕು ಇವೆಲ್ಲದ್ರ ಮೂಲಕ KSRTC ಇಲಾಖೆ ಅವರ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಸ್ಥಳಕ್ಕೆ ಇವತ್ತು ಶಾಸಕರಾದಂತ ಸ್ವರೂಪ್ ಪ್ರಕಾಶ್ ಅವರು ಕೂಡ ಭೇಟಿಯನ್ನ ನೀಡಿದ್ರು. ಭೇಟಿಯನ್ನ ನೀಡಿ ಕಾಮಗಾರಿ ಯಾವ ರೀತಿ ನಡೀತಾ ಇದೆ, ಸ್ವಚ್ಛತಾ ಕಾರ್ಯ ಯಾವ ರೀತಿ ನಡೀತಾ ಇದೆ ಅಂತ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಅಂಡ್ ನಾನು ಹೇಳ್ತಕ್ಕಂಥದ್ದು, ಇದನ್ನ ನಾವು ವರದಿ ಮಾಡಿದ ಮೇಲೆ ಮಾಡೋದಲ್ಲ, ಮೊದಲೇ ಈ ಬಗ್ಗೆ ಗಮನ ಇರಬೇಕಾಗಿತ್ತು. ಫೈನ್, ಈಗಲಾದ್ರೂ ಮಾಡಿದ್ದೀರಿ, ಧನ್ಯವಾದವನ್ನ ಹೇಳ್ತಕ್ಕಂಥದ್ದು ನಮ್ಮ ಕೆಲಸ. ಶಾಸಕರಾಗಿರಬಹುದು, ಸಂಬಂಧಪಟ್ಟ ಅಧಿಕಾರಿಗಳಾಗಬಹುದು, ತಪ್ಪು ಮಾಡಿದಾಗ ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡೋದು, ಅದೆಷ್ಟು ಪ್ರಶ್ನೆ ಮಾಡ್ತೀವೋ ಆ ಪ್ರಶ್ನೆ ಮಾಡೋ ರೀತಿಯಲ್ಲೇ ನೀವು ಆಗಿರ್ತಕ್ಕಂಥ ತಪ್ಪು ನಿಮ್ಮ ಗಮನಕ್ಕೆ ಬಂದಾಗ, ಆಗಿರ್ತಕ್ಕಂಥ ಸಮಸ್ಯೆಯನ್ನ ನಿಮ್ಮ ಗಮನಕ್ಕೆ ತಂದಾಗ ಅದಕ್ಕೆ ಸ್ಪಂದಿಸಿ 24 ಗಂಟೆ ಒಳಗಡೆ ಆ ಕೆಲಸವನ್ನ ಮಾಡಿ ಅದನ್ನ ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸ ಮಾಡಿದ್ದೀರಲ್ಲ. ಎಸ್, ವಿವಿಸಿ ವಾಹಿನಿ ಪರವಾಗಿ ಹಾಗೂ ಅಲ್ಲಿಯ ಸುತ್ತಮುತ್ತಲ ಸ್ಥಳೀಯರು ಜನತೆ ಪರವಾಗಿ ಅನಂತ ಅನಂತ ಧನ್ಯವಾದವನ್ನ ತಲುಪಿಸ್ತೀವಿ. ಸ್ಥಳೀಯ ಶಾಸಕರಾದಂತ ಸ್ವರೂಪ್ ಪ್ರಕಾಶ್ ಅವರಿಗೂ ಕೂಡ ಧನ್ಯವಾದವನ್ನ ಹೇಳೋಣ. ಅಲ್ಲಿಯ KSRTC ಅಧಿಕಾರಿಗಳು, ಇಂಜಿನಿಯರ್ ಯಾರೋ ಬಂದು ನಿಂತ್ಕೊಂಡೆಲ್ಲ ಮಾಡಿಸ್ತಾ ಇದ್ರು, ಅವ್ರಿಗೂ ಕೂಡ ಧನ್ಯವಾದವನ್ನ ಹೇಳೋಣ. ಅಂಡ್ ಇದು ಅವರ ಕರ್ತವ್ಯ, ಅವ್ರು ಮಾಡ್ತಾ ಇರಬಹುದು. ಆದ್ರೆ ಸಮಸ್ಯೆ ಇದೆ ಅಂತ ಗೊತ್ತಾದ ತಕ್ಷಣ, ನಾವು ಹೇಳಿದ ತಕ್ಷಣ ಅದಕ್ಕೆ ಸ್ಪಂದಿಸಿದ್ದಾರಲ್ಲ, ಅದಕ್ಕೋಸ್ಕರ ಧನ್ಯವಾದವನ್ನ ಸಲ್ಲಿಸ್ತೀವಿ. ಇನ್ನು ಈ ಸಂಬಂಧಪಟ್ಟಂತೆ ಅಲ್ಲಿಯ ಸ್ಥಳೀಯರು ಕೂಡ ವಿವಿಸಿ ವಾಹಿನಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ನೆನ್ನೆ ಅಲ್ಲಿ ಸ್ಥಳದಲ್ಲಿ ಜನಗಳು ಮಾತನಾಡಿದ್ರು, ಸ್ಥಳೀಯರು ಮಾತನಾಡಿದ್ರು. ಸರ್, ಸಾಕಷ್ಟು ದಿವಸಗಳಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ, ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ, ಶಾಸಕರಿಗೆ ಎಲ್ಲರೂ ಕೂಡ ಮನವಿ ಮಾಡಿದ್ದೀವಿ. ಆದ್ರೆ ಯಾವುದೇ ರೀತಿಯಾದಂತಹ ಇದುವರೆಗೂ ನಮಗೆ ಪರಿಹಾರ ಕಲ್ಪಿಸಿಕೊಟ್ಟಿಲ್ಲ, ಸ್ವಚ್ಛತಾ ಕಾರ್ಯ ಆಗಿಲ್ಲ ಅಂತ ಅಸಮಾಧಾನವನ್ನ ಹೊರಹಾಕಿದ್ರು. ಇವತ್ತು ಅದೇ ಜನ ಖುಷಿಯಿಂದ ಮಾತನಾಡ್ತಾ ಇದ್ದಾರೆ. ಎಸ್ ಅಬಾ, ವಿವಿಸಿ ವಾಹಿನಿಲಿ ಸುದ್ದಿ ಬಂದ ಆದ್ಮೇಲಾದ್ರೂ ಸರಿ ಆಯ್ತಲ್ಲ, ನಮ್ಮ ಡೆಂಗ್ಯೂ ಯಾವಾಗ ಹಬ್ಬಿಡುತ್ತೋ ಅಂತಕ್ಕಂಥ ಆತಂಕದಲ್ಲೇ ದಿನ ಕಳೀತಾ ಇದ್ವಲ್ಲ, ಅದಕ್ಕೊಂದು ಫುಲ್ ಸ್ಟಾಪ್ ಸಿಕ್ತಲ್ಲ ಅಂತಕ್ಕಂಥ ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಎಸ್, ಹಾಗಿದ್ರೆ ಅಲ್ಲಿ ಸ್ಥಳೀಯರು ಮಾತನಾಡಿದ್ದಾರೆ, ಏನ್ ಮಾತಾಡಿದ್ದಾರೆ ಒಮ್ಮೆ ನೋಡ್ಕೊ ಬನ್ನಿ.
ನಗರ ಭಾಗದಲ್ಲಿ ನಮ್ಮ ಕಟ್ಟಿನಕೆರೆ ಮಾರ್ಕೆಟ್ ಮತ್ತು ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಮಧ್ಯದಲ್ಲಿ ಏನೋ ಒಂದು ಕನ್ಸರ್ವೆನ್ಸಿ ಇತ್ತು. ಇಲ್ಲಿ ಬಹಳಷ್ಟು ಸಮಸ್ಯೆ ಇತ್ತು. ಮಾರ್ಕೆಟಲ್ಲಿ ಎಲ್ಲ ನಮ್ಮ ಸಾರ್ವಜನಿಕರು ಇಲ್ಲಿ ಚರಂಡಿ ಮತ್ತು UGD ಎಂದು ಜಾಸ್ತಿಯಾಗಿ ಅದನ್ನು ಬ್ಲಾಕೇಜ್ ಆಗಿರೋದ್ರಿಂದ ಹಲವಾರು ಸಮಸ್ಯೆ, ನೀರು ಕೂಡ ಎಲ್ಲ ಮಾರ್ಕೆಟ್ನ ಅಂಗಡಿಯೊಳಗೆ ನುಗ್ತಾಯಿತ್ತು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ KSRTCಯ DC ಅವರ ಒಂದು ಅವ್ರಿಗೊಂದು ಕೇಳ್ಕೊಂಡಾಗ ಮನವಿ ಮೇರೆಗೆ ಅವರೆಲ್ಲ ಕೂಡ ಬಂದು ಇವತ್ತು ಕೆಲಸನ ಮಾಡಿಕೊಡ್ತಾರೆ. ಎಷ್ಟು ದಿನ ಆದರೂ ಕೂಡ ಕಂಪ್ಲೀಟಾಗಿ ಕಸವನ್ನು ಎತ್ತು UGDನೂ ಕೂಡ ಮತ್ತು ಡ್ರೈನೇಜ್ ಕೂಡ ಕ್ಲಿಯರ್ ಮಾಡಿಕೊಡೋಂಥ ಕೆಲಸನ ಮಾಡ್ತೀವಿ ಅಂತ ಹೇಳಿದರೆ, ಸಾರ್ವಜನಿಕರು ಕೂಡ ಎಲ್ಲರೂ ಕೂಡ ಸಹಕಾರನ ಮಾಡ್ತಾಯಿದ್ದಾರೆ. ನಾನು ಕೂಡ ತಮ್ಮ ಪರವಾಗಿ ಅವ್ರಿಗೂ ಕೂಡ ಮನವಿಯನ್ನು ಮಾಡ್ತಾಯಿದ್ದೀನಿ. ನಮ್ಮ ಏನು ಸಿಟಿ ಬಸ್ ಸ್ಟ್ಯಾಂಡ್ನ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಕೆಲಸನ ಮುಗಿಸ್ಕೊಡ್ತೇನೆ ಅಂತ ಎಲ್ಲ ಒಂದು ಭಾವನೆ.
ಇದು ನಮ್ಮ ಹಾಸನ ನಗರದ ಹಳೆ ಬಸ್ ಸ್ಟ್ಯಾಂಡು, ಈಗ ಸಿಟಿ ಬಸ್ ಸ್ಟ್ಯಾಂಡ್ ಆಗಿದೆ. ಇಲ್ಲಿ ಸ್ವಚ್ಛತೆ ಇಲ್ದಲೇ ತುಂಬ ಗಲೀಜಾಗಿತ್ತು. ಹಾಗಾಗಿ ಈಗ ನಾವು ಕೆಲವ್ರಿಗೆಲ್ಲ ಹೇಳಿದ್ವಿ ಚಾನಲ್ಗೆ, ಅವ್ರು ಯಾರೂ ಬಂದಿದ್ದಿಲ್ಲ. ನಮ್ಮ ಈ ಒಂದು ಕರೆಗೆ ಹೋಗ್ಬಿಟ್ಟು VVC ಚಾನಲ್ನವರು ಬಂದು ಇಲ್ಲಿ ಬಂದು ಎಲ್ಲ ಚಿತ್ರೀಕರಣ ಮಾಡಿದ್ದಾನೆ. ಅದೆಲ್ಲ ನಿನ್ನೆ ಅದನ್ನು ವಿಡಿಯೋದಲ್ಲಿ ಪ್ರಸಾರ ಆದ ಕೂಡಲೇ ಈಗ ಎಲ್ಲ ಸ್ವಚ್ಛತೆ ನಡೀತಾ ಇದೆ. ನಿಮ್ಮ ಚಾನಲ್ಗೂ ಮತ್ತು ಇದು KSRTC ಸಂಸ್ಥೆಗೂ ಹಾಸನ ನಗರದ MLA ಅವ್ರಿಗೂ ಅಭಿನಂದನೆಗಳು.
VVC news ಅವ್ರಿಗೆ ಧನ್ಯವಾದಗಳು. ಇಲ್ಲಿ ನಮ್ಮ ಹಾಸನದ ಶಾಸಕರು ಇದ್ದಾರಲ್ಲ, ಇಲ್ಲಿ ಗಲೀಜು ಮಾಡೋದನ್ನು ನಾವು ಹೋಗಿ ಹೇಳಿದ ತಕ್ಷಣ ಇಮಿಡಿಯೇಟಾಗಿ KSRTC ಅವ್ರಿಗೆಲ್ಲ ಬಂದು ಹೇಳಿ ಅವರು ಇಮಿಡಿಯೇಟಾಗಿ ಜನಗಳಿಗೆಲ್ಲ ಕರೆಸಿ ಸೌಕರ್ಯ ಆಗಲಿ ಅಂತ, ಸೌಲಭ್ಯ ಆಗಲಿ ಅಂತ ಕ್ಲೀನ್ ಮಾಡಿಸಿದ್ದಾರೆ. ಅವ್ರಿಗೂ ಧನ್ಯವಾದ. ಇಲ್ಲ ಅಂದರೆ ಡೆಂಗು ಜ್ವರ ಎಲ್ಲ ಹರಡ್ತಾ ಇದೆ. ಇನ್ನೂ ಮುನ್ಸಿಪಾಲ್ಟಿಯವರು ಇದ್ರ ಕಡೆ ಗಮನ ಹರಿಸಿ ಇಲ್ಲಿ ನಾಲ್ಕೈದು ಪಾರ್ಕ್ನಂಗೆ ಗಿಡ ಎಲ್ಲ ನೆಟ್ಟಿ ಜನಗಳಿಗೆ ಸೌಕರ್ಯವಾಗಿ ಓಡಾಡೋಕ್ಕೆ ಎಲ್ಲ ದಾರಿ ಮಾಡಿಕೊಡ್ಬೇಕು. ಬೇರೆಯವ್ರಿಗೆ ಗಲೀಜು ಮಾಡೋದಾಗೆ ನೋಡ್ಕೋಬೇಕು. ಒಂದು ನಾಲ್ಕೈದು ಬೋರ್ಡ್ ಹಾಕಬೇಕು, ಇಲ್ಲಿ ಉಚ್ಚೆ ಒಯ್ಯಬಾರ್ದು, ಗಲೀಜು ಮಾಡಬಾರ್ದು. ನೀವೇ ಸಾರ್ವಜನಿಕರೇ ಗಲೀಜು ಮಾಡಿದರೆ ನಿಮಗೇನೆ ಕಾಯಿಲೆ ಬರೋದು ಅಂತ ಹೇಳಬೇಕು. ಮತ್ತು ಮುನ್ಸಿಪಾಲ್ಟಿ ಅವ್ರಿಗೆ ದಿನ ಇಲ್ಲಿ ಹೆಂಗೆ ಮಾರ್ಕೆಟಲ್ಲಿ ಕಸ ಗುಡಿಸ್ತಾರೆ, ಇಲ್ಲೂ ಕಸ ಗುಡಿಸಿ ಅಂತ ಹೇಳಬೇಕು. ಮತ್ತು ಅದು ಏನೇನು ಮೆಡಿಸಿನ್ ಹಾಕ್ತಾರಲ್ಲ ಅದೆಲ್ಲ ಇಲ್ಲೆಲ್ಲ ಹಾಕಬೇಕು. ಬಸ್ ಸ್ಟ್ಯಾಂಡ್ ಅಂದರೆ ಸಾರ್ವಜನಿಕರ ಸೊತ್ತು ಎಲ್ಲ ಇದು ಮಾಡಬೇಕು. ಎಲ್ಲ ಶಾಸಕರ ಮೇಲೇ ಹಾಕಬಾರ್ದು, ಜನನೂ ಅದಕ್ಕೆ ಕೋಪ್ರೇಟ್ ಮಾಡಬೇಕು.
ಮಾನ್ಯ ಶಾಸಕರು ನಿನ್ನೆ ತಾನೇ ಹೇಳಿದ್ದಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಗಲೀಜೆಲ್ಲ ಕ್ಲೀನ್ನೆಸ್ ಎಲ್ಲ ಗಲೀಜೆಲ್ಲ ತೆಗೆದು ಕ್ಲೀನ್ನೆಸ್ ಮಾಡಿ ಇಟ್ಕೋಬೇಕು, ಡೆಂಗ್ಯೂ ಜ್ವರ ಸ್ಪ್ರೆಡ್ ಆಗ್ತದೆ, ಹಾಸನದಲ್ಲಿ ಕೇಸ್ ಜಾಸ್ತಿ ಆಗ್ತದೆ ಅಂತ. ಅದಕ್ಕೆ ನಾವು ಬಸ್ ಸ್ಟ್ಯಾಂಡಲ್ಲೂ ಸ್ವಚ್ಛತಾ ಕಾರ್ಯಕ್ರಮ ಕೈಗೊಂಡು ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ನಿನ್ನೆಯಿಂದಲೇ ಎಲ್ಲ ಕ್ಲೀನ್ ಮಾಡಿಸೋಕ್ಕೆ ಪ್ರಾರಂಭ ಮಾಡಲಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಎಲ್ಲ ಕ್ಲೀನ್ ಮಾಡಿಸಿ ಸ್ವಚ್ಛತೆಯನ್ನು ಮಾಡಿಸಿ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಆಮೇಲೆ VVC news ಚಾನಲ್ಗೆ ನಾವೀಗ ಧನ್ಯವಾದಗಳನ್ನ ಹೇಳ್ತಾ ಮಾತು ಮುಗಿಸ್ತೀವಿ.
ಸರ್, ಇದು ಕಟ್ಟಿನಕೆರೆ ಹಳೆ ಬಸ್ ನಿಲ್ದಾಣ, ಈಗ ಸಿಟಿ ಬಸ್ ನಿಲ್ದಾಣ. ನಿನ್ನೆ ಮೊದಲನೇದಾಗಿ ನಾವು ನಮ್ಮ ಸ್ಥಳೀಯ ಶಾಸಕರು ಮತ್ತು ನಿಮ್ಮ VVC news ಚಾನಲ್ನವ್ರಿಗೆ ಮೊದಲನೇದಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಏಕೆ ಅಂದರೆ ನಿನ್ನೆ ನಿಮ್ಮ ಚಾನಲಲ್ಲಿ ಬಂದ ತಕ್ಷಣವೇ, ನ್ಯೂಸಲ್ಲಿ ಬಂದ ತಕ್ಷಣವೇ ಇಲ್ಲಿನ KSRTC ಅಧಿಕಾರಿಗಳು ಏನಿದ್ದಾರೆ ತಕ್ಷಣ ಎಚ್ಚೆತ್ಕೊಂಡು ಕಾರ್ಯಪ್ರವೃತ್ತರಾಗಿ ಇವತ್ತು ತುಂಬ ತುಂಬ ಅಂದರೆ ಕ್ವಿಕ್ಕಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದಕ್ಕೆ ನಮ್ಗೆ ತುಂಬ ಖುಷಿ ಆಯ್ತಾಯಿದೆ. ಇಲ್ಲಿ ತುಂಬ ಅಂದರೆ ತುಂಬ ಗಲೀಜಾಗಿತ್ತು, ತುಂಬ ನೀರು, ಮಳೆ ನೀರು ತುಂಬ ನಿಂತ್ಕೊತ ಇತ್ತು. ತುಂಬ ಅಂದರೆ ತುಂಬ ಇಲ್ಲೆಲ್ಲ ಯೂರಿನೆಲ್ಲ ಇಲ್ಲೇ ಪಾಸ್ ಮಾಡೋರು, ಎಲ್ಲ ತುಂಬ ಗಲೀಜಾಗಿತ್ತು. ಕಸ ತುಂಬ, ಎಲ್ಲ ಕಸ ಎಲ್ಲ ಇಲ್ಲೇ ತಂದಾಕ್ತಾಯಿದ್ರು ಬಿಡಿ. ಈಗ ಏಕೆಂದರೆ ಇಲ್ಲಿ ಸರಿಯಾದ ವ್ಯವಸ್ಥೆ ಇತ್ತಿಲ್ಲ. ಈಗ ಯಾವಾಗ ನಿಮ್ಮ VVC ನ್ಯೂಸಲ್ಲಿ ಬಂತು ಆವಾಗ ಅಧಿಕಾರಿಗಳು ತುಂಬ ಎಚ್ಚೆತ್ಕೊಂಡು ನಮ್ಮ ಶಾಸಕರೂ ಎಲ್ಲ ಇದು ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿಕೊಟ್ಟವ್ರೆ. ನಾವು ಮೊದಲನೇ ಅವರಿಗೆ ತುಂಬ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಈಗ ಇನ್ನು ಮುಂದೆನೂ ಕೂಡ ನಮಗೆ ಇದೇ ರೀತಿ ನೀವು ಸಹಕಾರ ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ.
ಇದು ಹಳೆ ಬಸ್ ಸ್ಟ್ಯಾಂಡ್ ಇದ್ದಿದ್ದು ಈಗ ಸಿಟಿ ಬಸ್ ಸ್ಟ್ಯಾಂಡ್ ಆಗಿದೆ. ಸಿಟಿ ಬಸ್ ಸ್ಟ್ಯಾಂಡಿಂದ ಕಟ್ಟಿನಕೆರೆ ಮಾರ್ಕೆಟಿಂದ ಎಂಟ್ರೆನ್ಸ್ ಇದೆ. ಆ ಎಂಟ್ರೆನ್ಸ್ ಮೆಟ್ಲು ಹತ್ಬೇಕಾದ್ರೆ ಸಾರ್ವಜನಿಕರ ಓಡಾಟ ಇದೆ ಮತ್ತು ಪ್ರಯಾಣ ತುಂಬ ಪಬ್ಲಿಕ್ ಓಡಾಡುತ್ತೆ. ಇದಕ್ಕೋಸ್ಕರ ನಮ್ಮ MLA ಅವ್ರ ಗಮನಕ್ಕೆ ತಂದು ಅದು ಒಂದು 15 ದಿವಸದಿಂದನೇ ಗಮನಕ್ಕೆ ತಂದು ಅವ್ರು 15 ದಿವಸದಲ್ಲೆಲ್ಲ ಇಲ್ಲಿ ಭಾಳ ನೀರು ನಿಂತಿತ್ತು ಮತ್ತು ಫುಲ್ಲು ಗೊಚ್ಚೆ ಓಡಾಡೋಕ್ಕಾಯ್ತಿರಲಿಲ್ಲ. ಮಳೆ ಬಂತು ಅಂದರೆ ಅರ್ಧ ಅಡಿ 2 ಅಡಿ ನೀರು ನಿಂತ್ಕೊಳ್ಳೋದು, ಕಸ ಇತ್ತು, ಬಟ್ಟೆ ಪ್ರತಿಯೊಂದು ಅದು ಇದು ಏನು ಬಂದು ಅದು ಕೈಗೆ ಏನು ಸಿಕ್ಕಿರುತ್ತೋ ಅದೆಲ್ಲ ಎಸ್ತೋಗಿದ್ದಾರೆ ಇಲ್ಲಿ.
ಕುಡಿಯೋದೇ ಆಗಲಿ, ಬಾಟ್ಲಿಗಳಾಗಲಿ, ಗಲೀಜಾಗಲಿ, ಪ್ರತಿಯೊಂದು, ಮತ್ತು ಈ ಬಸ್ ಸ್ಟ್ಯಾಂಡಲ್ಲಿರೋ ಬೇಕ್ರಿಗಳಾಗಲಿ, ಬಟ್ಟೆ ಅಂಗಡಿಗಳು ಎಲ್ಲ ತಂದು ಅಲ್ಲಲ್ಲೇ ಸುರಿಯೋದಾಗಿ ಸೊಳ್ಳೆಗಳು ಅಂತೂ ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿತ್ತು. ಡೆಂಗಿ ಅಲ್ಲಿಂದನೇ ಸ್ಟಾರ್ಟ್ ಆಗಿದೆ ಅಂದ್ಕೊಂಡ್ರೆ ನಮ್ಮ ಅಭಿಪ್ರಾಯ. ಅವಾಗ ನಮ್ಮ MLA ಗಮನಕ್ಕೆ ತಂದು ಆ ಸ್ಪಾಟಿಗೆ ಬಂದು ನಮ್ಮ MLA ಅವ್ರು ಬಂದು ಸ್ಪಾಟಿಗೆ ನೋಡಿ, ಆ ಸ್ಪಾಟಲ್ಲೇ ನೋಡಿ ನಮ್ಮ ಅಧಿಕಾರಿಗಳನ್ನ KSRTCಗೆ ಯಾರಿಗೆ ಸಂಬಂಧಪಡುತ್ತೆ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಕರೆಸಿ ಆ ದಿವಸನೇ ಎಲ್ಲರಿಗೂ ವಾರ್ನಿಂಗ್ ಮಾಡಿ ನಮ್ಮ MLA ಅವ್ರ ಗಮನಕ್ಕೆ ಕೊಟ್ಟು ಈ KSRTC ಅವರಿಂದ ಕೆಲಸ ಸ್ಟಾರ್ಟ್ ಮಾಡಿಸಿದ್ದಾರೆ. ಮತ್ತು VVC ನ್ಯೂಸ್ಗಳಿಂದ ನಿನ್ನೆ ಮೊನ್ನೆ ಪ್ರಚಾರ ಮಾಡಿಸಿದ್ದೆ. ಆ ಪ್ರಚಾರದಲ್ಲಿ, ಆ ನ್ಯೂಸ್ ಪ್ರಚಾರದಲ್ಲಿ ಅವರಿಂದನೂ ನಮ್ಗೆ ಒಳ್ಳೆಯದಾಗಿದೆ. ಅವರಿಂದ ಆಗಿರೋದಕ್ಕೆ ಇಷ್ಟು ಅನುಕೂಲ ಆಯ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ನಮ್ಮ MLA ಅವ್ರಿಗೂ, ನಮ್ಮ VVC ಚಾನಲ್ವರೆಗೂ, ನಮ್ಮ ಕಟ್ಟಿನಕೆರೆ ವರ್ತಕರು ಮತ್ತು ನಮ್ಮಿಂದ ಆಗಲಿ ಅಭಿನಂದನೆ ಸಲ್ಲಿಸ್ತೀನಿ ಅವ್ರಿಗೆ.
ಎಸ್, ನಿನ್ನೆ ಅಷ್ಟೇ ಈ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. 24 ಗಂಟೆಗಳ ಒಳಗಾಗಿ ಅದಕ್ಕೊಂದು ಇಂಪ್ಯಾಕ್ಟ್ ಅನ್ನ ಕಲ್ಪಿಸಿಕೊಟ್ಟಿದ್ದೀವಿ. ಅಲ್ಲಿಯ ಸ್ಥಳೀಯ ಜನರ ನಿಟ್ಟುಸಿರು ಬಿಡುವಂತೆ VVC ವಾಹಿನಿ ಮಾಡಿದೆ. ಅದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನು ಇಲ್ಲಿ ಕೂತ್ಕೊಂಡು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾವೊಂದು ವರದಿಯನ್ನ ಬಿತ್ತರಿಸಿ ಅದರಿಂದ ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಉಪಯೋಗ ಆಗ್ತಾ ಇದೆ ಅಂತ ಅಂದ್ರೆ yes, we feel proud. And ಇದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬಹುದು, ಶಾಸಕರಾಗಿರ್ಬಹುದು, KSRTC ಇಲಾಖೆ ಅಧಿಕಾರಿಗಳಾಗಿರ್ಬಹುದು, ನಗರಸಭೆ ಅಧಿಕಾರಿಗಳಾಗಿರ್ಬಹುದು, ಯಾರ್ಯಾರು ಕೈ ಜೋಡಿಸಿದ್ದೀರೋ, ಇದು ಕೇವಲ ಒಂದು ಎಕ್ಸಾಂಪಲ್. ಹಾಸನದ ಹೊಸ ಬಸ್ ನಿಲ್ದಾಣ ಅಂತಂದ್ರೆ ಸಿಟಿ ಬಸ್ ನಿಲ್ದಾಣದಲ್ಲಿ ಆಗಿರ್ತಕ್ಕಂಥ ಈ ಅನೈರ್ಮಲ್ಯತೆ ಇವೆಲ್ಲವೂ ಕೂಡ ಒಂದು ಎಕ್ಸಾಂಪಲ್. ಇದೇ ರೀತಿ ಹಾಸನ ನಗರದ ಸಾಕಷ್ಟು ಭಾಗಗಳಲ್ಲಿ, ಹಾಸನ ನಗರದ ಸಾಕಷ್ಟು ಪ್ರದೇಶಗಳಲ್ಲಿ, ಸಾಕಷ್ಟು ಜನನಿಬಿಡ ಪ್ರದೇಶಗಳಲ್ಲಿ ಈ ಸಮಸ್ಯೆ ಅಂತಕ್ಕಂಥದ್ದು, ಈ ಕೊಳಚೆ ಅಂತಕ್ಕಂಥ ಸಮಸ್ಯೆ ಎಲ್ಲೆಲ್ಲಿ ಹೆಚ್ಚಾಗಿದೆ ಅಲ್ಲೆಲ್ಲವೂ ಕೂಡ ಸ್ವಚ್ಛತಾ ಕಾರ್ಯ ನಡೀಬೇಕು. ಯಾಕೆ ಅಂತ ಅಂದ್ರೆ ನಾನು ನಿನ್ನೆ ಅಷ್ಟೇ ಹೇಳ್ತಾ ಇದ್ದೆ, ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲೇ 250ಕ್ಕೂ ಹೆಚ್ಚು ಡೆಂಗ್ಯೂ ಪಾಸಿಟಿವ್ ಪ್ರಕರಣಗಳಿದ್ದಾವೆ. ICU ನಲ್ಲಿ ಮಕ್ಕಳುಗಳಿದ್ದಾರೆ. ನಿನ್ನೆ ಅಷ್ಟೇ ಜಾಬ್ಗಲ್ನಲ್ಲಿ ಯಾವುದೋ ಒಂದು ಯುವತಿ, 18 ವರ್ಷದ ಯುವತಿ ಡೆಂಗ್ಯೂಯಿಂದ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ 7ರಿಂದ 8ಕ್ಕೆ ಸೇರ್ಪಡೆ ಆಗಿದೆ. ಅಂಡ್ ಈ ನಾಗಾಲೋಟ ಹಿಂಗೆ ಮುಂದುವರಿತಾ ಹೋಗುತ್ತೆ. ಒಂದು ವೇಳೆ ಅಧಿಕಾರಿಗಳು ಸಂಬಂಧಪಟ್ಟವರು ಎಚ್ಚೆತ್ಕೊಂಡು ಇದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ದ ಹೋದ್ರೆ ಇದು ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಸಾವಿನ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗಬೇಕು, ಬಟ್ ಇಲ್ಲಿ ಏರಿಕೆ ಆಗ್ತಾ ಇದೆ. ಆತಂಕಕಾರಿ ಬೆಳವಣಿಗೆ ಇದು, ಏರಿಕೆ ಆಗ್ತಾ ಇದೆ ಜಿಲ್ಲೆಯಲ್ಲಿ. ಅಂಡ್ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲೂ ಕೂಡ ಇದಕ್ಕೆ ಸಾಕಷ್ಟು ಜನ ಪ್ರತಿನಿತ್ಯ ಹುಷಾರಿಲ್ಲ, ಜ್ವರ ಬರ್ತಾ ಇದೆ, ಪ್ಲೇಟ್ಲೆಟ್ಸ್ ಕಡಿಮೆ ಆಗಿದೆ, ಡೆಂಗ್ಯೂ ಲಕ್ಷಣಗಳಿರ್ತಕ್ಕಂಥವರೆಲ್ಲ ಬಂದು ಅಡ್ಮಿಟ್ ಆಗ್ತಾ ಇದ್ದಾರೆ. ಇದನ್ನ ತಡೆಗಟ್ಟೋದೊಂದೇ ನಮಗೆ ಮಾರ್ಗ. ಮೊನ್ನಷ್ಟೇ ನಾನು ಮನ್ನಾಥ್ ಅವರ ಕೋಟ್ ಮಾಡ್ತಾ ಇದ್ದೆ ಅವ್ರ ಹೇಳಿಕೆಯನ್ನ. ನಾವು ಕೊರೋನಾ ಟೈಮಲ್ಲಿ ಯಾವ ಯಾವ ರೀತಿಯಲ್ಲಿ ಯುದ್ಧೋಪಾದಿಯಲ್ಲಿ ಇದಕ್ಕೆ ಪರಿಹಾರ ಕಲ್ಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು ಆರೋಗ್ಯ ಇಲಾಖೆ ಆ ರೀತಿ ಕೆಲಸ ಮಾಡ್ಬೇಕಾಗತ್ತೆ ಈ ಸಂದರ್ಭದಲ್ಲೂ ಕೂಡ. ಅಂಡ್ ನಮಗೆ ಅಂಟಿರ್ತಕ್ಕಂಥ ಇದೊಂದು ಡೆಂಗ್ಯೂ ಅಂತಕ್ಕಂಥ ಒಂದು ಡೇಂಜರ್ ಏನ್ ಸಮಸ್ಯೆ ಎದುರಾಗ್ತಾ ಇದೆ, ಇದಕ್ಕೆ ಪರಿಹಾರ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಅಧಿಕಾರ ಇದೆ ಅಧಿಕಾರಿಗಳಿಗೆ. ಅವರು ಎಂತ ಚಳಿ ಬಿಟ್ಟು ಹೊರಗೆ ಬನ್ನಿ, ಚಳಿ ಬಿಟ್ಟು ಹೊರಗೆ ಬನ್ನಿ ಅಂತೆಲ್ಲ ನಾವು ಅವತ್ತಿಂದ ಅದನ್ನೇ ಹೇಳ್ತಾ ಇದ್ದೀವಿ. ಇವತ್ತು ಮಳೆಯೂ ಕೂಡ ಒಂದಿಷ್ಟು ವಿರಾಮವನ್ನ ಕೊಟ್ಟಿತ್ತು, ಪರಿಣಾಮವಾಗಿ ಸ್ವಚ್ಛತೆ ಮಾಡಲಿಕ್ಕೆ ಸಹಾಯವಾಯಿತು. ಎಲ್ಲೆಲ್ಲಿ ಸಾಧ್ಯ, ಎಷ್ಟೆಷ್ಟು ಸಾಧ್ಯವಾಗುತ್ತೆ, ಎಲ್ಲೆಲ್ಲಿ ಈ ರೀತಿ ಅನೈರ್ಮಲ್ಯತೆಯಿಂದ ಕೂಡಿದೆ, ಎಲ್ಲೆಲ್ಲಿ ಸೊಳ್ಳೆಗಳ ಆಶ್ರಯ ತಾಣ ಆಗಬಹುದಾಗುತ್ತೆ, ಆ ಸ್ಥಳಗಳನ್ನ ಸ್ವಚ್ಛಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಅಂಡ್ ಈ ಡೆಂಗ್ಯೂವನ್ನ ಮುಕ್ತಗೊಳಿಸುವ ನಿಟ್ಟಿನಲ್ಲಿ ಹಾಸನ ಜಿಲ್ಲೆಯಲ್ಲಿ ಸ್ಟಾರ್ಟಿಂಗ್ ಪ್ರಾರಂಭದಲ್ಲಿ 8ರಿಂದ 9 ಜನ ಸತ್ತೋಗಿದ್ರು. ಬಟ್ ಇವತ್ತು ಹಾಸನ ಜಿಲ್ಲೆ ಡೆಂಗ್ಯೂ ಮುಕ್ತವಾಗಿದೆ ಅಂತಕ್ಕಂಥ ಸುದ್ದಿ ಪ್ರಸಾರ ಆಗಬೇಕು, ರಾಜ್ಯಕ್ಕೆ ಮಾದರಿ ಆಗಬೇಕು ನಮ್ಮ ಜಿಲ್ಲೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡಲಿ ಅಂತ ಹೇಳ್ತಾ ಇದಾಗಿತ್ತಿದ್ದು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತ್ಯದ ಕಡೆ ನಮ್ಮ ನಡೆ.